ಹಾಯ್ ಎಲ್ಲ ನಮ್ಮ ಯೂಟ್ಯೂಬ್ ವ್ಯೂವರ್ಸ್ಗೆ ನಮಸ್ತೆ, ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊನ್ನೆ ವಿಡಿಯೋದಲ್ಲಿ ನಾನು ಲೈವ್ ಬಂದಿದ್ದೆ, ಬಟ್ ನಿಮ್ಮ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಕೊಡೋಕ್ಕಾಗಿಲ್ಲ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಯಾಕಂತಂದರೆ ತುಂಬ ಜನ ನನಗೆ ಗೊತ್ತಿರುತ್ತೆ ಹಳ್ಳೀಲಿರೋರಿಗೆ ನೆಟ್ವರ್ಕ್ ಇಶ್ಯೂಸ್ ಏನಿರುತ್ತೆ ಅಂತ. ಬಟ್ ನಾನು ಹಳ್ಳೀಲಿರೋದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗ್ಬಿಡ್ತು ಇವಾಗ, ಯಾಕಂದರೆ ನಿಮ್ಗೇನು ಹೇಳ್ಕೊಡೋಕ್ಕಾಗಿಲ್ಲ ಅಂತ. ಬಟ್ ಏನು ಬೇಜಾರು ಮಾಡ್ಕೋಬೇಡಿ. ಅದೇ ವಿಡಿಯೋನ ನಾರ್ಮಲ್ ವೀಡಿಯೋದಲ್ಲಿ ಮಾಡಿ ಎಷ್ಟು ನಿಮಿಷ ಆದರೂ ಪರವಾಗಿಲ್ಲ, ನಾನು ನಿಮ್ಗೆ ಅಪ್ಲೋಡ್ ಮಾಡೇ ಮಾಡ್ತೀನಿ. ನಿಮ್ಗೆ ಬರ್ತಾ ಇರೋ ಪ್ರಾಬ್ಲಮ್ಸ್ಗೆ ನಾನು ಸೊಲ್ಯೂಷನ್ ಕೊಟ್ಟೇ ಕೊಡ್ತೀನಿ. ನೋಡಿ, ಇದು ರೇಷ್ಮೆ ಸ್ಯಾರಿ ಇದೆ. ಈ ರೇಷ್ಮೆ ನೀವು ಹೇಳ್ಬೋದು, ಆಗಿನ ಕಾಲದ ರೇಷ್ಮೆ ಸೀರೆಗಳಿಗೆ ಒಂದು ಮ್ಯಾಂಗೋ ಡಿಸೈನ್ ಅಂತ ವರ್ಕ್ ಹಾಕ್ಬಿಟ್ರೆ ಅದೊಂದು ಹೆವಿ ಲುಕ್ ಬರುತ್ತೆ. ಇದೆಲ್ಲ ಹೆಣ್ಮಕ್ಳಿಗೂ ಗೊತ್ತಿರುತ್ತೆ. ಯಾಕಂದರೆ ಜಾಸ್ತಿ ಅವಾಗ ಇದು ಪ್ಯಾಚ್ ವರ್ಕ್ ಬರೋದು, ರೆಡಿಮೇಡ್ ಪ್ಯಾಚ್ ವರ್ಕ್ ಈಗೂ ಇದೆ ಅದು. ಆ ರೆಡಿಮೇಡ್ ಪ್ಯಾಚ್ ವರ್ಕ್ನ ಜಾಸ್ತಿ ನೀವು ಓಲ್ಡ್ ಬ್ಲೌಸಸ್ನ, ನಮ್ಮ ಮದುವೆ ಬ್ಲೌಸಸ್ನೆಲ್ಲ ಓಪನ್ ಮಾಡಿ ನೋಡಿ, ಬರೀ ಮ್ಯಾಂಗೋ ಡಿಸೈನೇ ಇಟ್ಟಿರ್ತಾರೆ. ಸೈಡಲ್ಲೂ ಮ್ಯಾಂಗೋ ಡಿಸೈನೇ, ಸ್ಲೀವ್ಗೆ ಹಿಂದೆಗಡೆನೂ ಮ್ಯಾಂಗೋ ಡಿಸೈನೇ ಇಟ್ಟಿರ್ತಾರೆ. ಮ್ಯಾಂಗೋ ಅಂದರೆ ಅಷ್ಟು ಫೇಮಸ್ಸು. ಬಾರ್ಡ್ರಲ್ಲಿ ಒಂದು ಮ್ಯಾಂಗೋ ಡಿಸೈನ್ ಇದ್ದರೆ ಇರೋದು ಕೊಡಿ, ಮತ್ತು ಸ್ಯಾರಿಲಿ ಬುಟ್ಟ ಚಿಕ್ಕ ಚಿಕ್ಕದು ಮ್ಯಾಂಗೋ ಡಿಸೈನ್ಸ್ ಇರೋದು ಕೊಡಿ ಅಂತಲೇ ಕೇಳೋರು. ತುಂಬ ಮ್ಯಾಂಗೋ ಡಿಸೈನ್ ಅಂದರೆ ಅದು ಟ್ರೆಂಡಿ ಡಿಸೈನ್ ಬಿಡಿ ಅದು. ಇವಾಗಲೂ ಟ್ರೆಂಡಿ ಡಿಸೈನು ಮ್ಯಾಂಗೋ ಡಿಸೈನ್ ಇವಾಗಲೂ ಅಷ್ಟೇ. ರೇಷ್ಮೆ ಸ್ಯಾರಿಗೆ ಒಂದು ಮ್ಯಾಂಗೋ ಡಿಸೈನ್ ಅಂತ ಕೊಟ್ಬಿಟ್ರೆ ಅದು ಎಷ್ಟು ಲುಕ್ ಕೊಡುತ್ತೆ ಅನ್ನೋದಕ್ಕೆ ಈ ಬ್ಲೌಸೇ ಸಾಕ್ಷಿ ಆಗಿಬಿಡುತ್ತೆ. ಯಾಕಂದರೆ ನಾನು ಆ ಬ್ಲೌಸ್ ನೋಡ್ದಟ್ಟಿಗೆ ಅನ್ಕೊಬಿಟ್ಟೆ, ನಾನು ಆ ಸ್ಯಾರಿ ನೋಡ್ದಟ್ಟಿಗೆ ಅನ್ಕೊಬಿಟ್ಟೆ, ಇದು ರನ್ನಿಂಗ್ ಬ್ಲೌಸೇ ಇದೆ, ಆದರೆ ಬಾರ್ಡ್ರ್ ಮಾತ್ರ ಚೇಂಜ್ ಇದೆ ಅಷ್ಟೇ. ಬ್ಲೌಸ್ಗೂ ಮತ್ತು ಸ್ಯಾರಿಗೂ ಬಾರ್ಡ್ರ್ ಮಾತ್ರ ಚೇಂಜ್ ಇದೆ ಸ್ವಲ್ಪ ಅಷ್ಟೇ, ಅದು ಬಿಟ್ಟರೆ ಸೇಮ್ ರನ್ನಿಂಗೇ ಬಂದಿದೆ. ಇದನ್ನು ಯಾವ ಥರ ಮಾಡ್ಬೋದು, ಆವಾಗ ಬರ್ತಿತ್ತಲ್ಲ ಸ್ಯಾರಿ, ಆ ಥರ ಸ್ಯಾರಿ ಇದು. ಇದಕ್ಕೆ ಮ್ಯಾಂಗೋ ಡಿಸೈನ್ ಇಟ್ಟರೆ ತುಂಬ ಲುಕ್ ಬರುತ್ತೆ. ಇದಕ್ಕೆ ಮ್ಯಾಂಗೋ ಡಿಸೈನೇ ಇಟ್ಬಿಡೋಣ ಅಂದ್ಬಿಟ್ಟು ನಾನೇನು ಮಾಡಿದೆ, ಸರಿ ಇವಾಗ ಮ್ಯಾಂಗೋ ಡಿಸೈನ್ ಇಡ್ತೀನಿ, ಚಿಕ್ಕ ಚಿಕ್ಕ ಮ್ಯಾಂಗೋ ಡಿಸೈನು. ಆದರೆ ಟ್ರೇಸ್ ಯಾವ ಥರ ಮಾಡೋದು, ಯಾಕಂದರೆ ಮ್ಯಾಂಗೋ ಡಿಸೈನು ಕರ್ವ್ ಶೇಪ್ ತಗೊಳ್ಳೋದು ತುಂಬ ಕಷ್ಟ. ಫಸ್ಟ್ ಇವಾಗ ಮ್ಯಾಂಗೋ ಡಿಸೈನ ಮಾಡಿಬಿಟ್ಟು ಮಧ್ಯ ಒಂದು ಫಿಲ್ಲಿಂಗ್ ಅಂತ ಕೊಟ್ಟರೆ ಆ ಫಿಲ್ಲಿಂಗ್ ಅನ್ನೋದು ಕರೆಕ್ಟಾಗಿ ಬರುತ್ತಾ, ಫಿನಿಶಿಂಗು ಬರಲ್ವಾ ಏನು ಅನ್ನೋದೇ ನನಗೆ ಕನ್ಫ್ಯೂಷನ್ ಆಗ್ಬಿಡ್ತು. ಯಾಕಂತಂದರೆ ಫಸ್ಟು ಫಿನಿಶಿಂಗ್ ಕೊಟ್ಬಿಟ್ಟು ಆಮೇಲೆ ಮ್ಯಾಂಗೋ ಡಿಸೈನ್ ಫಸ್ಟು ಮಧ್ಯದಲ್ಲಿ ಇದೆಯಲ್ಲ ಅದನ್ನ ಫಿಲ್ಲಿಂಗ್ ಕೊಟ್ಬಿಟ್ಟು ಆಮೇಲೆ ಮ್ಯಾಂಗೋ ಡಿಸೈನ್ ಕೊಡೋಣ ಅಂದರೆ ಅದು ಶೇಪ್ ಚೆನ್ನಾಗಿ ಬರುತ್ತಾ ಬರಲ್ವಾ ಅನ್ನೋದೊಂದು ಕಷ್ಟ. ತಿರ್ಗಾ ಮ್ಯಾಂಗೋ ಡಿಸೈನ್ ಶೇಪ್ ಕೊಟ್ಬಿಟ್ಟು ಆಮೇಲೆ ಒಳಗಡೆ ಫಿಲ್ಲಿಂಗ್ ಕೊಟ್ಟರೆ ಮ್ಯಾಂಗೋ ಡಿಸೈನ್ ಮೇಲೆ ಹೋಗಿ ಫಿಲ್ಲಿಂಗ್ ಕೂತ್ಕೊಬಿಟ್ರೆ ಅದು ಕಷ್ಟ. ಒಂದು ಫೈನಲ್ ಡಿಸಿಷನ್ ತೊಗೊಂಡೆ, ಏನಂತಂದರೆ ಫಸ್ಟು ಫಿಲ್ಲಿಂಗ್ ಕೊಟ್ಬಿಡೋಣ, ಲೀಫ್ ಶೇಪಲ್ಲಿ ಫಿಲ್ಲಿಂಗ್ ಕೊಟ್ಬಿಟ್ಟು ಅದಕ್ಕೆ ಮ್ಯಾಂಗೋ ಕವರಿಂಗ್ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಅದು 0 ಇಂದ 1 ಒಳಗಡೆನೇ ಇರಬೇಕು ಅದು ಕವರಿಂಗು. 0 ಇಂದ 1 ಒಳಗಡೆನೇ ಆ ಕವರಿಂಗ್ ಕೊಟ್ಟೆ. 0 ನಂಬರಲ್ಲೇ ಕವರಿಂಗ್ ಕೊಟ್ಟಿದ್ರು ಇನ್ನೂ ತುಂಬ ಚೆನ್ನಾಗಿರೋದು ಅಂತ ನನಗನ್ನಿಸ್ತು, ಅಂದರೆ ಡಿಸೈನ್ ಮಾಡಿದ್ಮೇಲೆ. ಯಾಕಂದರೆ 0 to 1 ಕೊಟ್ಟಾಗ ಅದಕ್ಕೊಂದು ಥಿಕ್ನೆಸ್ ಅಂತ ಬರುತ್ತೆ, 0ಲೇ ಫಿಲ್ಮಿಂಗ್ ಕೊಟ್ಟಾಗ ಅದೊಂದು ಲೈಟ್ ಕವರಿಂಗ್ ಅಂತ ಬರುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ ಅಂತ ನನಗನ್ನಿಸ್ತು. ಫಸ್ಟ್ ಇವಾಗ ಏನು ಮಾಡಿದೆ ನಾನು ಅಂತಂದರೆ, ಫಸ್ಟು ಬಾರ್ಡ್ರ್ ಲೈನ ಇದರಲ್ಲಿ ಮಾಡ್ಕೊಬಿಟ್ಟಿದ್ದೀನಿ. ಯಾಕಂದರೆ ಬಾರ್ಡ್ರ್ ಲೈನ್ ಮಾಡ್ಕೊಂಡ್ರೇ ನಾನು ಪಕ್ಕದಲ್ಲಿ ಲೀಫ್ ಡಿಸೈನ್ ಕೊಡೋಕ್ಕಾಗೋದು. ನೋಡಿ, ಫಸ್ಟೇ ನಾನು ಲೀಫ್ ಡಿಸೈನ್ ಮಾಡಿಬಿಟ್ಟಿದ್ದೆ. ಅಂದರೆ ಫಸ್ಟ್ ಇವಾಗ ನಾನು ಒಂದು ಕವರಿಂಗ್ ಅಂತ ಬಾರ್ಡ್ರ್ ಲೈನ್ ಅಂತ ಕೊಟ್ಟೆ. ಇದನ್ನು ನಾನು ಆಲ್ರೆಡಿ ತೋರಿಸಿದ್ದೀನಿ. ಈ ಡಿಸೈನ್ನ ನಾನು ರೌಂಡ್ ಶೇಪಲ್ಲಿ ಡ್ರಾ ಮಾಡ್ಕೊಂಡು ಮಾಡ್ಕೊಂಡು ಹೋಗೋದನ್ನ ನಾನು ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ. ಇದನ್ನು ಫಸ್ಟು ನಾವು ರೌಂಡ್ ಶೇಪಲ್ಲಿ ಡ್ರಾ ಮಾಡಬೇಕು. ಫಸ್ಟು
ರೌಂಡ್ ಡಿಸೈನ ಡ್ರಾ ಮಾಡೋದು ಯಾವ ಥರ ಅಂತ ನಾನು ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ ಆಲ್ರೆಡಿ. ಕ್ಲಾಸಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ಅದು ಕ್ಲಾಸ್ದು ವಿಡಿಯೋದು ಲಿಂಕ್ ಇರುತ್ತೆ. ಆ ಲಿಂಕ್ನ ಓಪನ್ ಮಾಡಿ ವೀಡಿಯೋಸ್ ನೋಡಿ, ನಿಮಗೆ ಆವಾಗ ಗೊತ್ತಾಗುತ್ತೆ ಅದು ಯಾವ ಥರ ಮಾಡೋದು ಅಂತ. ಆಮೇಲೆ ನೆಕ್ಸ್ಟು ನಾನು ಏನು ಮಾಡಿದೆ ಅಂತ ಅಂದರೆ, ಫಸ್ಟೇ ಹೇಳಿದೆ ನಾನು ಮ್ಯಾಂಗೋ ಡಿಸೈನ್ನ ಫಸ್ಟು ಡ್ರಾ ಮಾಡ್ಕೋಬೇಡಿ ಬಾರ್ಡ್ರನ್ನ. ಫಸ್ಟೇ ಮ್ಯಾಂಗೋ ಡಿಸೈನ್ ಬಾರ್ಡ್ರನ್ನ ಡ್ರಾ ಮಾಡಿಕೊಂಡ್ರೆ ಒಳಗಡೆ ಫಿಲ್ಲಿಂಗ್ ಮಾಡಬೇಕಾದ್ರೆ ಅದು ವೇರಿಯೇಷನ್ ಆದಾಗ ಫಿನಿಶಿಂಗ್ ಹೋಗ್ಬಿಡುತ್ತೆ. ಅದು ಇವಾಗ ನೋಡಿ, ನಾನು ಫಸ್ಟು ಲೀಫ್ನ ಹೆಂಗಿದ್ರು ನೀವು ಲೀಫ್ ಕಲ್ತಿರ್ತೀರ, ಫಸ್ಟು ಲೀಫ್ನ ಡ್ರಾ ಮಾಡ್ಕೊಳ್ಳಿ. ಲೀಫ್ನ ಡ್ರಾ ಮಾಡ್ಕೊಂಡ್ಮೇಲೆ ಅದು ಸುತ್ತ ಕವರಿಂಗ್ಗೆ ಮ್ಯಾಂಗೋ ಡಿಸೈನು ಶೇಪ್ನ ಕೊಡಿ. ಆವಾಗ ಅದು ಫಿನಿಶಿಂಗ್ ಅನ್ನೋದು ಒಂದು ಹೈ ಲುಕ್ ಅಂತ ಬರುತ್ತೆ, ಒಂದು ಅಟ್ರಾಕ್ಷನ್ ಲುಕ್ ಅಂತ ಬರುತ್ತೆ. ನಾವು ಎಂಬ್ರಾಯ್ಡ್ರಿ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ನಾವು ಮಾಡಿರೋ ಎಂಬ್ರಾಯ್ಡ್ರಿ ಒಂದು ಅಟ್ರಾಕ್ಷನ್ ಲುಕ್ ಬರಬೇಕಂದ್ರೆ ಅದಕ್ಕೆ ಒಂದು ಟ್ರಿಪ್ಸು ಮತ್ತು ಟಿಕ್ಸ್ ಇರುತ್ತೆ, ಅದನ್ನ ನಾವು ಫಾಲೋ ಅಪ್ ಮಾಡಬೇಕಾಗುತ್ತೆ. ಮತ್ತು ನೆಕ್ಸ್ಟು ಇವಾಗ ನಾನು ಅದಕ್ಕೆ ಹೇಳೋದು ಕೊನೆವರೆಗೂ ವಿಡಿಯೋ ನೋಡಿ ಅಂತ. ನೋಡಿ, ನಾನು ಅದು ಡ್ರಾ ಮಾಡ್ತಾ ಮಾಡ್ತಾ ನಾನು ಹೇಳ್ತಾ ಇದ್ದೀನಿ ನಿಮಗೆ ಯಾವ ಥರ ಮಾಡೋದು ಅದು ಏನು ಅಂತ ನಾನು ಹೇಳ್ತಾ ಇದ್ದೀನಿ. ಬಟ್ ನೀವು ಕೊನೆವರೆಗೂ ವೀಡಿಯೋ ನೋಡದೆ ಡಿಸೈನ್ ಒಂದು ನೋಡ್ಕೊಬಿಡೋಣ ಅಂತ ಡಿಸೈನ್ ನೋಡ್ತಾಯಿದ್ರೆ ಅದು ನಿಮಗೆ ಗೊತ್ತಾಗಲ್ಲ, ಯಾವ ಥರ ಅಂತ ನಿಮಗೆ ಗೊತ್ತಾಗಲ್ಲ. ಆವಾಗ ಸುಮ್ಮನೆ ನೀವು ಡಿಸೈನ್, ಓ ಮೇಡಮ್ ಈ ಥರ ಮಾಡಿದ್ರು ನಾವು ಈ ಥರ ಮಾಡೋಣ ಅಂತ ಮಾಡಿಬಿಡ್ತೀರಾ. ಬಟ್ ನಾವು ಹೇಳೋ ಟಿಪ್ಸ್ನ ನೀವು ಕೇಳಿಸ್ಕೊಳ್ಳಲ್ಲ. ನೋಡಿ, ನಾನು ಸುತ್ತ ಅಷ್ಟೇ ಲೀಫ್ನ ಫಸ್ಟು ಒಂದು ಸೈಡೆಲ್ಲ ಲೀಫ್ನ ಡ್ರಾ ಮಾಡ್ಕೊಂಡಿದ್ದೆ. ಆ ಲೀಫ್ನ ಮಾಡ್ತಾ ಮಾಡ್ತಾ ಆಟೋಮೆಟಿಕ್ಕಾಗಿ ಇನ್ನೊಂದು ಸೈಡ್ಗೆ ಆಟೋಮೆಟಿಕ್ಕಾಗಿ ಬಂದ್ಬಿಡ್ತು. ಅದನ್ನೇ ಮತ್ತೆ ಇನ್ನೊಂದು ಸೈಡ್ಗೆ ನಾನು ಡ್ರಾ ಮಾಡಿದೆ, ಅದು ತುಂಬ ಚೆನ್ನಾಗೇ ಬಂತು. ಲೀಫ್ ಡಿಸೈನು ತುಂಬ ಎಲ್ಲ ಒಂದೇ ಥರ ಶೇಪಲ್ಲೇ, ಎಲ್ಲನೂ ಒಂದೇ ಶೇಪಲ್ಲೇ ಕೊಟ್ಟೆ, ಅದು ತುಂಬ ಚೆನ್ನಾಗೇ ಬಂತು. ಆಮೇಲೆ ನೆಕ್ಸ್ಟು ನಾನು ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ಮ್ಯಾಂಗೋ ಡಿಸೈನು ಕವರಿಂಗ್ ಕೊಡ್ತೀನಿ. ತುಂಬ ಜನ ಮ್ಯಾಂಗೋ ಡಿಸೈನ್ ಮಾಡಬೇಕಾದ್ರೆ ಕರ್ವ್ ಹತ್ರ ಶೇಪ್ ಕೊಡೋಕ್ಕಾಗಲ್ಲ, ಅದು ವೇರಿಯೇಷನ್ ಆಗ್ತಾಯಿದೆ ಅಂತ ಹೇಳ್ತಾ ಇರ್ತೀರ. ಬಟ್ ಕರ್ವ್ ಶೇಪ್ ಹತ್ರ ನಾವು ಶೇಪ್ ಕೊಡೋಕ್ಕಾಗಲ್ಲ. ಯಾಕೆ ಅಂತ ಅಂದರೆ ಅದು ನಿಮಗೆ ಪ್ರಾಕ್ಟೀಸಿಂಗ್ ಇರಲ್ಲ. ಪ್ರಾಕ್ಟೀಸಿಂಗ್ ಇಲ್ಲದೆ ಯಾವ ಕಾರಣಕ್ಕೂ ನಿಮಗೆ ಅದು ಬರೋದಿಲ್ಲ, ಏನೋ ಅದು ಶೇಪು ಬರೋದಿಲ್ಲ. ನೋಡಿ, ಇವಾಗ ನಾನು ಜರಿ ಥ್ರೆಡಲ್ಲಿ ಔಟ್ಲೈನ್ನ ಕೊಡ್ತಾಯಿದ್ದೀನಿ, ಆ ಲೀಫ್ ಡಿಸೈನ್ಗೆ ಔಟ್ಲೈನ್ನ ಕೊಡ್ತಾಯಿದ್ದೀನಿ. ಔಟ್ಲೈನ್ನ ಜರಿ ಥ್ರೆಡಲ್ಲಿ ಕೊಟ್ಟಾಗ ಅದು ಮ್ಯಾಂಗೋ ಶೇಪಲ್ಲಿ ಚೆನ್ನಾಗಿ ಬರ್ತಾಯಿದೆ, ತುಂಬ ಚೆನ್ನಾಗಿದೆ. ಬಟ್ ನೋಡಿ, ನಾನು 0 ನಂಬರ್ ಸ್ಟಿಚಲ್ಲೇ ಒಂದು ಸಿಂಗಲ್ ಕವರಿಂಗ್ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು ಅಂತ ನನಗನ್ನಿಸ್ತು. ಬಟ್ ನಾನು 0 to 1 ಏನು ಫೀಲಿಂಗ್ ಇದೆಯೋ ಅದನ್ನು ನಾನು ಸುತ್ತ ಎಲ್ಲ ಕವರಿಂಗ್ ಕೊಟ್ಟೆ. ಫಸ್ಟು 0 ನಂಬರಲ್ಲಿ ಮ್ಯಾಂಗೋ ಡಿಸೈನ್ನ ಡ್ರಾ ಮಾಡಿಕೊಂಡು ಆಮೇಲೆ ನಾನು 0 to 1ಗೆ ಫಿಕ್ಸ್ ಮಾಡಿಕೊಂಡು ಆಮೇಲೆ ನಾನು ಡ್ರಾ ಮಾಡಿದೆ, ಅದ್ರ ಸುತ್ತ ಡ್ರಾ ಮಾಡಿದೆ. ಮತ್ತು ತುಂಬ ಜನ ಕೇಳ್ತಾ ಇದ್ದೀರಾ, ಥ್ರೆಡ್ಡು ಕಟ್ಟಾಗ್ತಾಯಿದೆ, ಮೇಲ್ಗಡೆ ಯಾವ ಥರ ಫಿನಿಶಿಂಗ್ ಕೊಡ್ತೀರೋ ಕೆಳಗಡೆ ಅದೇ ಥರ ಫಿನಿಶಿಂಗ್ ಬರ್ತಾಯಿಲ್ಲ, ನೀಟಾಗಿ ಫಿನಿಶಿಂಗ್ ಬರ್ತಾಯಿಲ್ಲ ಅಂತ ಹೇಳ್ತಾ ಇದ್ದೀರಾ. ಬಟ್ ನೀವು ಮಿಸ್ಟೇಕ್ ಮಾಡ್ತಾಯಿದ್ದೀರಾ, ಟೆನ್ಷನಲ್ಲಿ ಏನೋ ಪ್ರಾಬ್ಲಮ್ ಮಾಡ್ತಾಯಿದ್ದೀರಾ. ಇವತ್ತಿನ ವೀಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ ನಿಮಗೆ ಯಾವ ಥರ ಟೆನ್ಷನಲ್ಲಿ ಅಡ್ಜಸ್ಟ್ ಮಾಡಬೇಕು, ಮತ್ತು ಟೆನ್ಷನ್ನ ಯಾವ ಥರ ಟೈಟ್ ಮಾಡ್ಕೋಬೇಕು, ಮತ್ತು ಯಾವ ಥರ ಲೂಸ್ ಮಾಡ್ಕೋಬೇಕು, ಕೆಳಗಡೆ ಚೆನ್ನಾಗಿ ನೀಟಾಗಿ ಬರಬೇಕು ಅಂದರೆ ಏನು ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಅದು ಯಾವ ಥರ ಮಾಡೋದು ಅಂತ. ಆಮೇಲೆ ನೆಕ್ಸ್ಟು ಹೇಳ್ಬೇಕಂದ್ರೆ ನೀವು ಯಾವ ನಂಬರ್ ನೀಡಲ್ ಹಾಕಬೇಕು, ಯಾವ ನಂಬರ್ ನೀಡಲ್ ಹಾಕಬೇಕು ಅಂತ ತುಂಬ ಜನ ಕೇಳ್ತಾ ಇದ್ದಾರೆ ನಮ್ಮ ಸ್ಟೂಡೆಂಟ್ಸ್ ಕೂಡ.
ನೋಡಿ, 10 ನಂಬರ್ ನೀಡಲ್, ಅದು ಗೋಲ್ಡ್ ಕಲರ್ ನೀಡಲು ಜಾಕ್ ಮಿಷಿನ್ಗೆ ಯೂಸ್ ಮಾಡ್ತೀವಿ 10 ನಂಬರ್ ನೀಡಲ್ನ. ಅದು ಗೋಲ್ಡ್ ಕಲರ್ ನೀಡಲ್ ಕೊಡಿ ಜಾಕ್ ಮಿಷಿನ್ಗೆ ಹಾಕೋದು ಅಂತ ಕೇಳಿದ್ರೆ ಅವರು ಹೇಳ್ತಾರೆ 10 ನಂಬರ್ ನೀಡಲು ಕೊಡಿ ಅಂತಂದರೆ ಕೊಟ್ಟೇ ಕೊಡ್ತಾರೆ. ಯಾಕಂದರೆ ಎಲ್ಲ ಕಡೆಯೂ ಅವೈಲೇಬಲ್ ಇದೆ, ಆ ನೀಡಲೇನು ಸ್ಪೆಷಾಲಿಟಿ ಏನಿಲ್ಲ, ಓಕೆನಾ. ಅದು ಆಮೇಲೆ ಪದೇ ಪದೇ ನಿಮಗೆ ನೀಡಲ್ ಯಾಕೆ ಕಟ್ಟಾಗುತ್ತೆ ಅಂತಂದರೆ ನೀವು ಮೇಲ್ಗಡೆ ದಾರ ಕರೆಕ್ಟಾಗಿ ಹಾಕಿರಲ್ಲ, ಆಮೇಲೆ ನೀಟಾಗಿ ಟೆನ್ಷನ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿರಲ್ಲ, ಅದಕ್ಕೆ ಅದು ಪದೇ ಪದೇ ನೀಡಲ್ ಕಟ್ಟಾಗ್ತಾ ಇರುತ್ತೆ. ಮತ್ತು ಆಯಿಲ್ ಹಾಕಿ ಮಿಷಿನ್ನ ನೀಟಾಗಿ ಇಟ್ಕೊಂಡಿರಲ್ಲ, ಅದು ಒಳಗಡೆ ಜಾಮ್ ಆಗಿರುತ್ತೆ, ಅದಕ್ಕೆ ಅದು ಪದೇ ಪದೇ ನೀಡಲ್ ಕಟ್ಟಾಗೋದು, ದಾರ ಕಟ್ಟಾಗೋದು ಆ ಥರ ಆಗ್ತಾ ಇರುತ್ತೆ. ಆಮೇಲೆ ನೆಕ್ಸ್ಟು ಇನ್ನೂ ಏನೇನು ಪ್ರಾಬ್ಲಮ್ಸ್ ಕೇಳಿದ್ರು ಅಂತಂದರೆ ಯೂಟ್ಯೂಬ್ ಕಮೆಂಟ್ಸಲ್ಲಿ ನೆಕ್ಸ್ಟ್ ಏನೋ ಕ್ಯಾನ್ವಾಸ್ ಪೇಪರು ತುಂಬ ತೆಳುವಾಗಿರೋ ಕ್ಯಾನ್ವಾಸ್ ಪೇಪರು ಸಿಗ್ತಾಯಿಲ್ಲ ಅಂತ ತುಂಬ ಜನ ಕಮೆಂಟ್ಸ್ ಮಾಡ್ತಾಯಿದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಡ್ರೀಮ್ ಫ್ಯಾಬ್ರಿಕ್ ಅವ್ರದ್ದು ನಂಬರು ನಾನು ನಿಮ್ಗೆ ಕೊಡ್ತೀನಿ. ನಾನು ಕಾಲ್ ಮಾಡಿ, ಸ್ಕ್ರೀನಲ್ಲಿ ಕೊಡ್ತಾ ಇರುವಂಥ ನಂಬರ್ಗೆ ನನಗೆ ಕಾಲ್ ಮಾಡಿ, ನಾನು ಅವ್ರ ಜೊತೆಗೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿಸ್ತೀನಿ. ಅವರು ನಿಮಗೆ ಬೇಕಾಗಿರುವಂಥ ಮೆಟೀರಿಯಲ್ಸ್ನೆಲ್ಲ ಸಪ್ಲೈ ಮಾಡ್ತಾರೆ. ಬೇಕಾಗಿರುವಂಥ ಮೆಟೀರಿಯಲ್ಸ್ ಎಲ್ಲ ಸಪ್ಲೈ ಮಾಡಿದಾಗ ನಿಮಗೆ ಈಸಿಯಾಗಿ ಬಿಸ್ನೆಸ್ ಮಾಡೋ ಒಂದು ಅನುಕೂಲತೆ ಸಿಗುತ್ತೆ. ನೀವು ಹೋಗಿ ಇಲ್ಲ, ಇವಾಗ ನೀವೊಂದು 150 ಕಿಲೋಮೀಟ್ರ್ 200 ಕಿಲೋಮೀಟ್ರ್ ಇರ್ತೀರ ಅಂದ್ಕೊಳ್ಳಿ, ನೀವು ಹೋಗಿ ಬಸ್ ಚಾರ್ಜ್ ಹಾಕ್ಕೊಂಡು ಅಲ್ಲೆಲ್ಲ ಸುತ್ತಾಡಿ ಒಳ್ಳೊಳ್ಳೆ ಅಂಗಡೀಸೆಲ್ಲ ನೋಡಿ ನೀವು ಐಟಮ್ ಎಲ್ಲ ಹಾಕ್ಕೊಂಡು ಬರೋದಕ್ಕೆ ತುಂಬ ಒಂದಿನ ವೇಸ್ಟ್ ಆಗುತ್ತೆ, ಮತ್ತು ಬಸ್ ಚಾರ್ಜ್ ವೇಸ್ಟ್ ಆಗುತ್ತೆ, ಎಲ್ಲ ವೇಸ್ಟ್ ಆಗುತ್ತೆ. ಅದ್ರ ಬದಲು ಚೀಪ್ ಆ್ಯಂಡ್ ಬೆಸ್ಟಾಗಿ ನೀವು ಹುಡ್ಕಿದ್ರು ಕೂಡ ಸಿಗೋಲ್ಲ ಇಷ್ಟೊಂದು ಚೀಪಾಗಿ ಬಿಡಿ, ಅಷ್ಟು ಚೀಪಾಗಿ ಕೊಡ್ತಾರೆ ಇಲ್ಲಿ. ತುಂಬ ಚೆನ್ನಾಗಿದೆ ಮೆಟೀರಿಯಲ್ಸ್ ಎಲ್ಲ. ನಾನು ಅಲ್ಲಿ ತಂದಿರೋ ಥ್ರೆಡ್ಡಲ್ಲೇ ನಾನು ಇಲ್ಲೆಲ್ಲ ವರ್ಕ್ ಹಾಕಿರೋದು. ಅದರಿಂದನೇ ನೋಡಿ ಶೈನಿಂಗ್ ಯಾವ ಥರ ಇದೆ ಥ್ರೆಡ್ಸ್ ಎಲ್ಲ ಅಂತ. ನಾರ್ಮಲ್ ಶೈನಿಂಗ್ ಥರ ಇರಲ್ಲ, ಹೆವಿ ಶೈನಿಂಗ್ ಇರುತ್ತೆ ಇದು ಥ್ರೆಡ್ ಎಲ್ಲ. ನೋಡಿ, ಎಕ್ಸ್ಟ್ರಾ ಜರಿ ಥ್ರೆಡ್ ಇರೋದನ್ನೆಲ್ಲ ಟ್ರಿಮ್ಮರಲ್ಲಿ ಟ್ರಿಮ್ ಮಾಡ್ತಾಯಿದ್ದೀನಿ, ಅದು ಎಕ್ಸ್ಟ್ರಾ ಜರಿ ಥ್ರೆಡ್ ಇರೋದನ್ನ. ಮತ್ತು ಸ್ಲೀವ್ಗೂ ಕೂಡ ಅದೇ ಥರ ಮ್ಯಾಂಗೋ ಡಿಸೈನ್ನ ಸಿಂಪಲ್ ಸಿಂಪಲ್ಲಾಗಿ ಬುಟ್ಟ ಬುಟ್ಟ ಥರ ಮ್ಯಾಂಗೋ ಡಿಸೈನೇ ಹಾಕಿದ್ದೀನಿ. ಸೂಟ್ ಆಗಲಿ, ಅದಕ್ಕೆ ಸೂಟ್ ಆಗಲಿ, ಚೆನ್ನಾಗಿ ಕಾಣಬೇಕು ಅಂತ ಸಿಂಪಲ್ ಸಿಂಪಲ್ ಆಗಿರೋ ಡಿಸೈನ್ಸ್ನೇ ಮ್ಯಾಂಗೋ ಡಿಸೈನ್ಸ್ನ ಸ್ಲೀವ್ಗೆ ಹಾಕಿದ್ದೀನಿ. ಆಮೇಲೆ ನೆಕ್ಸ್ಟು ನಾನು ಹೇಳ್ತಾ ಇದ್ದೆ, ಅದೇ ಡ್ರೀಮ್ ಫ್ಯಾಬ್ರಿಕ್ ಬಗ್ಗೆ ಹೇಳ್ತಾ ಇದ್ದೆ. ಇಬ್ಬರು ಸ್ಟೂಡೆಂಟ್ಸು ಕೊಡಗೋರು ಮತ್ತು ಬೆಳಗಾವಿಯವರು ಪರ್ಚೇಸಿಂಗ್ ಮಾಡಿದ್ದಾರೆ. ಅದು ತುಂಬ ಚೆನ್ನಾಗಿದೆ, ಓಕೆನಾ. ಅದು ತುಂಬ ಚೆನ್ನಾಗಿದೆ, ಏನು ಇದು ಮೆಟೀರಿಯಲ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆಯಂತೆ. ಇವಾಗ ನನಗೆ ಆರ್ಡ್ರ್ ಕೊಡೋ ಮುಂಚೆಗೆ ನಾನು ಕಾಲ್ ಮಾಡಿ ಹೇಳ್ತಾರೆ, ಮೇಡಮ್ ಈ ಥರ ನನಗೆ ಬೇಕಾಗಿತ್ತು ಮೆಟೀರಿಯಲ್ಸ್ ಎಲ್ಲ ತೊಗೋಬೇಕು, ಅವ್ರು ಕಾಲ್ ಮಾಡಿ ಹೇಳಿ ಅಂತ. ನಾನು ಅವ್ರಿಗೆ ಕಾಲ್ ಮಾಡಿ ಹೇಳ್ತೀನಿ. ಅವ್ರು ಕಾಲ್ ಮಾಡಿ ಹೇಳಿದಾಗ ಅವ್ರು ಮೆಟೀರಿಯಲ್ಸ್ ಎಲ್ಲ ಹಾಕಿ ಕಳಿಸ್ತಾರೆ. ನಾನು ಅವ್ರಿಗೂ ಕೂಡ ಸ್ಟೂಡೆಂಟ್ಸ್ಗೂ ಕೂಡ ಹೇಳಿದ್ದೀನಿ, ಮೆಟೀರಿಯಲ್ಸ್ ಬಂದಮೇಲೆ ನೀವು ಹೇಳಿರೋ ಐಟಮ್ಸ್ ಎಲ್ಲ ಇದೆಯಾ ಮತ್ತು ಚೆನ್ನಾಗಿದೆಯಾ ಮೆಟೀರಿಯಲ್ಸು ಏನು ಅಂತ ನೋಡಿಬಿಟ್ಟು ಮತ್ತೆ ನನಗೆ ಇನ್ಫಾರ್ಮ್ ಮಾಡಬೇಕು. ಯಾಕಂದರೆ ನನಗೆ ಶಾಪ್ ಫೋನ್ ಮಾಡಿ ಹೇಳ್ಬೇಕಾಗತ್ತೆ, ಅದಕ್ಕೋಸ್ಕರ. ಯಾಕಂದರೆ ಯಾರಿಗೂ ಮೋಸ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ, ಒಳ್ಳೇದಾಗಬೇಕು, ನಮ್ಮಿಂದ ಒಬ್ರಿಗೆ ಕೆಟ್ಟದಾಗಬಾರ್ದು ಅನ್ನೋ ಉದ್ದೇಶದಿಂದ ನಾನು ಅದಕ್ಕೆ ಎಲ್ಲ ವಿಚಾರಗಳನ್ನು ಸೂಕ್ಷ್ಮವಾಗಿ ಗಮನಿಸಿ ಅವ್ರಿಗೆ ಎಲ್ಲ ಹೇಳ್ತೀನಿ. ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇವಾಗ ಒಂದ್ಸರಿ ನೋಡ್ಕೊಳ್ಳಿ, ಫ್ರಂಟಲ್ಲಿರೋ ಥ್ರೆಡ್ನೆಲ್ಲ ಎಕ್ಸ್ಟ್ರಾ ಥ್ರೆಡ್ನೆಲ್ಲ ಕಟ್ ಮಾಡ್ತೀನಿ, ಮತ್ತು ಕೆಳಗಡೆ ಇರೋ ಎಕ್ಸ್ಟ್ರಾ ಥ್ರೆಡ್ನೆಲ್ಲ ಕಟ್ ಮಾಡಿ ಕ್ಯಾನ್ವಾಸ್ ಪೇಪರ್ನ ಎಷ್ಟು ಈಸಿಯಾಗಿ ರಿಮೂವ್ ಮಾಡ್ತೀನಿ ಅಂತ ನೋಡಿ. ಇದೇ ಕ್ಯಾನ್ವಾಸ್ ಪೇಪರ್ನ ಇನ್ನೊಂದು ಸ್ಲೀವ್ಗೂ ಕೂಡ ಯೂಸ್ ಮಾಡ್ತೀನಿ ನೋಡಿ. ಫ್ರಂಟ್ ಅದು ಸ್ಲೀವ್ ಇದು, ಮತ್ತು ಇನ್ನೊಂದು ಕಡೆ ತೋಳು ಸ್ಲೀವ್ ಅದಿದೆ, ಮತ್ತು ಬ್ಯಾಕು ಇದೆ, ಬ್ಯಾಕು ನೋಡ್ಕೊಳ್ಳಿ. ಇದನ್ನು ನಾನು 1 ಅವರಲ್ಲಿ ಫಿನಿಶ್ ಮಾಡಿ ಬ್ಲೌಸ್ನ ಕಸ್ಟಮರ್ ಕೊಟ್ಟೆ. Thank you so much, love you all, thank you.